ನಾವು ಬೆಳಿಗ್ಗೆ ಅಷ್ಟೊತ್ತಿನೇ ಒಂದೆಂಟು ಒಂಬತ್ತು ಗಂಟೆಗೆಲ್ಲ ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗಿದ ತಕ್ಷಣ ನಮ್ಗೆ ನಮಗೆ ಫೋನ್ಗಳಲ್ಲೋ ಇರ್ಲಿಲ್ಲ ನಾವೆಲ್ಲ ನದಿಯಲ್ಲಿ ಸ್ನಾನ ಮಾಡ್ಬಿಟ್ಟು ಫೋನ್ಗಳೆಲ್ಲ ಒಂದು ರೂಮಲ್ಲಿ ಬಿಟ್ಬಿಟ್ಟಿದ್ವಿ ಇವರೆಲ್ಲ ಫೋನ್ ಮಾಡೋದ್ರೆ ನಾವು ಯಾವುದಕ್ಕೂ ರೆಸ್ಪಾನ್ಸ್ ಆಗಿಲ್ಲ ದೇವಸ್ಥಾನಕ್ಕೆ ನಿನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆನೆ ಹೋಗಿರೋದು ಇವರೆಲ್ಲ ಇವತ್ತು ಬೆಳಿಗ್ಗೆ ಫೋನ್ ಮಾಡೋರೆ ನಮಗೆ ನೋಡ್ಕೊಂಡಿಲ್ಲ ನಾವು ನೋಡ್ಕೊಂಡಿರೋದು ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಹಂಗ್ ನೋಡ್ಕೊಂಡಿದ್ದೀವಿ ಏನಾಯ್ತಪ್ಪ ಅಂತ ಕೇಳಿದ್ರೆ ಹಿಂಗೆ ನಿಮ್ಮ ಮನೆಗೆ ಕಲ್ತನ ಆಗೈತೆ ಅಂತ ಹೇಳಿದ್ರು ಏನಕ್ಕ ಏನಾಗೈತೆ ಏನೇನು ಹೋಗೋವೆ ಅಂತ ಹೇಳಿದ್ವಿ ಓಕೆ ಏನೇ ಎಲ್ಲ ಪೊಲೀಸವರೆಲ್ಲ ಹೋಗಿದ್ದಾರೆ ನಮ್ಮನ್ನೇನು ಮುಗ್ಸೋದು ಬಿಡಲಿಲ್ಲ ನಾವೇನೂ ನೋಡಲಿಲ್ಲ ಅಂತಂದರು ಮತ್ತು ಸಾರಿಗೂ ಫೋನ್ ಮಾಡಿಬಿಟ್ಟು ಸರ್ ಏನೇ ಹಿಂಗೆ ಬೀರೋದಲ್ಲಿ ಎಲ್ಲ ಕಿತ್ತಕೋರೆ ಅಂದ್ರೆ ಅಂತ ಕೇಳಿದ್ದಕ್ಕೆ ಇವು ನಮ್ಮ ಎಲ್ಲ ಬಟ್ಟೆಗಳೆಲ್ಲ ಕಿತ್ತಕ್ಕವ್ರೆ ಎಲ್ಲ ಒಡ್ವೆ ಇದ್ವಾ ಅಂತ ಕೇಳಿದ್ರು ಹ್ಞೂ ಸರ್ ಇದ್ವು ಒಂದು ಜೊತೆ ಯಾಂಗೀಸು ಒಂದು ಓಲೆ ಜುಮ್ಕಿ ಫ್ಯಾನ್ಸಿ ಓಲೆ ಎರಡು ಅಂದ್ರೆ ಒಂದು ಲಕ್ಷ ಐದು ಸಾವಿರ ಅಮೌಂಟು ಓಲೆ ಎಲ್ಲಿಕ್ಕಿದ್ನೋ ದುಡ್ಡು ಸಮೇತ ಅಲ್ಲೇ ಇರೋದು ಇನ್ನಿಕ್ಕು ನಾನು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಇಕ್ಕಿರೋದೆಲ್ಲ ನನ್ನ ಅಮೌಂಟ್ ನನ್ನ ಹಂಗೆ ಐತೆ ದೇವನ ರೂಮಲ್ಲಿ ಇಕ್ಕಿರೋದು ಬಂಡಲ್ ಬಂಡಲ್ ಇದು ಬಾಕ್ಸ್ ಇಕ್ಕಿರ್ತೀವಲ್ಲ ಅದ್ರಲ್ಲಿರೋ ಇರೋ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು ಅದ್ರಲ್ರೇ ಹನ್ನೊಂದು ರೂಪಾಯಿ ಏನೋ ಬಿಟ್ಟವ್ರೆ ಸರ್ ಎಷ್ಟಿತ್ತು ಅದರಲ್ಲಿ ಅದ್ರಲ್ಲಿ ನಾವೇನು ಲೆಕ್ಕ ಮಾಡಿಲ್ಲ ಸರ್ ಚಿಲ್ಲರೆ ನೋಟುಗಳು ಅವಾಗ ದೇವ್ ಪೂಜೆ ಮಾಡಿದವಾಗೆಲ್ಲ ಹಾಕೋದು ಶುಕ್ರವಾರ ಇವರು ಬಂದಾಗೆಲ್ಲ ಸ್ನಾನಕ್ಕೆ ಅಂತ ಮುಕ್ಕೊಂಡು ಅದ್ರಲ್ಲಿ ಹಾಕೋದಾಗ ಮಾಡ್ತಾ ಇದ್ವಿ ಎಲ್ಲ ಒಂದು ತೂಕ ಇತ್ತು ಸರ್ ಇನ್ನು ಸ್ವಲ್ಪ ದಿನ